ಗುರುವಾರ ಸಂಜೆ ಕಂಪ್ಯೂಟರ್ ಆಪ್ ಮಾಡುವ ಸಂದರ್ಭ ಸಿಡಿಲು ಬಡಿದು ಆಸ್ಪತ್ರೆಗೆ ದಾಖಲಾಗಿದ್ದ ಬನ್ನೂರು ಗ್ರಾಮ ಪಂಚಾಯಿತಿ ಪಿಡಿಒ ಚಿತ್ರಾವತಿ ಅವರ ಆರೋಗ್ಯ ವಿಚಾರಿಸಲು ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಪುತ್ತೂರು ಮಹಾವೀರ ಆಸ್ಪತ್ರೆಗೆ ಭೇಟಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸರಕಾರಿ ಕೆಲಸವನ್ನ ತನ್ನ ಕೆಲಸ ಎಂದು ತಿಳಿದು ಸಂಜೆ ಹೊತ್ತು ಕೆಲಸ ಮಾಡುವ ಸಂದರ್ಭ ಪಿಡಿಒ ಚಿತ್ರಾವತಿ ಅವರು ಸಿಡಿಲಾಘಾತಕ್ಕೆ ಒಳಗಾಗಿದ್ದಾರೆ. ತಕ್ಷಣ ಪುತ್ತೂರು ಬಿಜೆಪಿ ಗ್ರಾಮಾಂತರ ಮಂಡಲದ ಅಧ್ಯಕ್ಷ ದಯಾನಂದ ಉಜಿರೆಮಾರು ಸಹಿತ ಇನ್ನಿತರರು ಧಾವಿಸಿ ಬಂದು ಅವರನ್ನ ಆಸ್ಪತ್ರೆಗೆ ದಾಖಲಿಸುವ ಕೆಲಸ ಮಾಡಿದ್ದಾರೆ. ಪಿಡಿಒ ಚಿತ್ರಾವತಿ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದು ಶೀಘ್ರ ಗುಣಮುಖರಾಗಿ ಆದಷ್ಟು ಬೇಗ ಕೆಲಸಕ್ಕೆ ಹಾಜರಾಗುವಂತೆ ಶ್ರೀದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಚಿಕಿತ್ಸೆ ವೆಚ್ಚವನ್ನ ಸರ್ಕಾರದಿಂದ ಭರಿಸುವ ವ್ಯವಸ್ಥೆ ಇದೆ, ಅದನ್ನ ಪ್ರಾಮಾಣಿಕವಾಗಿ ಒದಗಿಸಿಕೊಡಲಾಗುವುದು. ನನ್ನಿಂದಾಗುವ ಸಹಾಯವನ್ನ ಪ್ರಾಮಾಣಿಕವಾಗಿ ಮಾಡ್ತೇನೆ ಎಂದು ಭರವಸೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬನ್ನೂರು ಪಂಚಾಯತ್ ಪಿ ಡಿ ಒರವರಿಗೆ ನಿನ್ನೆ ಸಂಜೆ ಹೊತ್ತು ಕೆಲಸ ಮಾಡುವ ಸಂದರ್ಭದಲ್ಲಿ ಸಿಡಿಲು ತಾಗಿ ಅವಘಡ ಆಗಿದೆ. ದೇವರ ಅವರ ಕೆಲಸ, ಪಿ ಡಿ ಒರವರ ಕೆಲಸವನ್ನು, ಜನರ ಕೆಲಸವನ್ನು ದೇವರ ಕೆಲಸ ಅಂತ ಮಾಡಿದ ಕಾರಣಕ್ಕೋಸ್ಕರ ಅವರಿಗೆ ಏನು ಜೀವಕ್ಕೆ ಅಪಾಯ ಆಗಲಿಲ್ಲ. ತಕ್ಷಣಕ್ಕೆ ನಮ್ಮ ಅಲ್ಲಿಯ ಪಂಚಾಯತ್ ಅಧ್ಯಕ್ಷರು, ಅದರ ಜೊತೆಗೆ ನಮ್ಮ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದಂಥ ದಯಾನಂದ ಉಜಿರಮಾರ್ ಅವರು ತಕ್ಷಣಕ್ಕೆ ಅಲ್ಲಿ ಧಾವಿಸಿ ಅವರನ್ನು ಹಾಸ್ಪಿಟ್ಲಿಗೆ ಸೇರಿಸುವಂಥ ಕೆಲಸವನ್ನು ಮಾಡಿದರು. ಆ ಆ ಮೂಲಕ ಒಂದು ಮಾನವೀಯತೆಯನ್ನು ನಮ್ಮ ಮಂಡಲ ಅಧ್ಯಕ್ಷರು ಮೆರೆದಿದ್ದಾರೆ. ಇವತ್ತು ನಗರ ಮಂಡಲ ಅಧ್ಯಕ್ಷರು ಕೂಡ ಬಂದಿದ್ದಾರೆ. ಈ ಥರ ತೊಂದರೆ ಆದಾಗ, ಸಮಾಜದಲ್ಲಿ ತೊಂದರೆ ಆದಾಗ ಓಡಿಕೊಂಡು ಬರುವಂಥದ್ದೇ ಬಿ ಜೆ ಪಿಯ ಕೆಲಸ. ಈ ಕಾರಣಕ್ಕೆ ನಾನು ಭಗವಂತನ ಹತ್ರ, ಮಹಾಲಿಂಗೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ತೇನೆ. ಏನು ಪಿ ಡಿ ಅವರವರ ಸೇವೆಯನ್ನು ಅತ್ಯಂತ ಪಾರದರ್ಶಕವಾಗಿ ಮತ್ತೆ ಮಾಡಿದ ಕಾರಣಕ್ಕೋಸ್ಕರ ದೇವರ ದಯದಲ್ಲಿ ಅವರು ಪ್ರಾಣಾಪಾಯದಿಂದ ಪಾಯ ಪಾರಾಗಿದ್ದಾರೆ. ಇನ್ನು ಅವರು ಶೀಘ್ರ ಗುಣಮುಖರಾಗಬೇಕಂತ ನಾವೆಲ್ಲರೂ ಸೇರಿಕೊಂಡು ಅವರ ಶೀಘ್ರವಾಗಿ ಗುಣಮುಖರಾಗಲಿಕ್ಕೆ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡ್ತೇವೆ. ಅವರ ಆರೋಗ್ಯ ಆದಷ್ಟು ಬೇಗ ಸುಧಾರಿಸಿ ಇನ್ನು ತಕ್ಷಣಕ್ಕೆ ಅವರ ಕೆಲಸಕ್ಕೆ ಬರುವ ಹಾಗೆ ಆಗಲಿ. ಆ ಮುಖಾಂತರ ದೇವರ ಹತ್ರ ಈ ರೀತಿಯ ಅವಘಡ ಯಾರಿಗೂ ಆಗಬಾರ್ದಂತ ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ.